ಮೂವತ್ತೊಂದು ಮಾರ್ಚ್ ಮುಗಿದ ತಕ್ಷಣ ಉಳಿದ ಎರಡು ಕಂತಿನ ಹಣವನ್ನು ಬಿಡುಗಡೆ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮದೊಂದಿಗೆ ಮಾತನಾಡ್ತಾ, ಜನವರಿ ನಂತರ ಫೆಬ್ರವರಿ ತಿಂಗಳ ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಬಾಕಿ ಇದ್ದಂತಹ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದೇ ರೀತಿಯಾಗಿ ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ ಅಂಥವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇಲ್ಲಿವರೆಗೂ ಹದಿನೇಳು ಕಂತಿನ ಹಣವನ್ನು ಹಾಕಿದ್ದಾರೆ, ಅಂದರೆ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಹಾಕಿದ್ದಾರೆ. ಈಗ ಜನವರಿ ನಂತರ ಫೆಬ್ರವರಿ ತಿಂಗಳ ಹಣ ಬಾಕಿ ಇದೆ. ಅಂದರೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ, ಜನವರಿದು ಬಂದ್ಬಿಟ್ಟು ಹದಿನೆಂಟನೇ ಕಂತಿನ ಹಣ, ನಂತರ ಹತ್ತೊಂಬತ್ತನೇದು ಬಂದ್ಬಿಟ್ಟು ಫೆಬ್ರವರಿ ತಿಂಗಳ ಹಣ, ಈ ಎರಡು ಕಂತಿನ ಹಣ ಬಾಕಿ ಇದೆ. ಸೊ ಮಾಧ್ಯಮದವರು ಕೇಳ್ತಾರೆ, ಯಾವಾಗ ಜನವರಿ ನಂತರ ಫೆಬ್ರವರಿ ತಿಂಗಳ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣವನ್ನು ಹಾಕ್ತೀರಾ ಅಂತ ಕೇಳಿದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮದವರು ಕೇಳಿರುವ ಪ್ರಶ್ನೆಗೆ ಉತ್ತರಿಸುತ್ತಾ, ಸೊ ಮಾರ್ಚ್ ಮೂವತ್ತೊಂದು ಅಕಾಡೆಮಿಕ್ ಇಯರ್ ಕ್ಲೋಸ್ ಆಗುತ್ತೆ, ನಂತರ ಏಪ್ರಿಲ್ ತಿಂಗಳಲ್ಲಿ ಏನು ಬಾಕಿ ಇದೆ ಎರಡು ಕಂತಿನ ಹಣ, ಸೊ ಅವು ಒಟ್ಟಾಗಿ ಆ ತಿಂಗಳಲ್ಲಿ ಏಪ್ರಿಲ್ ಮಂತಲ್ಲಿ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಏಪ್ರಿಲ್ ತಿಂಗಳಲ್ಲಿ ನಮಗೆ ಒಟ್ಟಾಗಿ ಎರಡು ಕಂತಿನ ಹಣ ಬರುತ್ತೆ ಸ್ನೇಹಿತರೆ. ಅಂದರೆ ಜನವರಿದು ನಂತರ ಫೆಬ್ರವರಿದು. ಸೊ ಅದಾದಮೇಲೆ ಮಾರ್ಚ್ ತಿಂಗಳದು ಮಾತ್ರ ನಮಗೆ ಬಾಕಿ ಇರುತ್ತೆ. ಮಾರ್ಚ್ ತಿಂಗಳದು ಅಂದರೆ ಇಪ್ಪತ್ತನೇ ಕಂತಿನ ಹಣ. ಹಾಗಾಗಿ ಮಾರ್ಚ್ ತಿಂಗಳಲ್ಲಿ ಹಣವನ್ನು ಹಾಕಿದ್ರೆ ಟೋಟಲ್ ಆಗಿ ನಮಗೆ ಗೃಹಲಕ್ಷ್ಮಿ ಯೋಜನೆಯ ನಲ್ವತ್ತು ಸಾವಿರ ರೂಪಾಯಿ ಬಂದಂಗಾಗುತ್ತೆ ಏಪ್ರಿಲ್ ತಿಂಗಳಲ್ಲಿ. ಸೊ ಒಟ್ಟಾಗಿ ಎರಡು ಕಂತಿನ ಹಣ ಬಿಡುಗಡೆ ಆಗುತ್ತೆ, ಅಂದರೆ ನಾಲ್ಕು ಸಾವಿರ ರೂಪಾಯಿ ಬಿಡುಗಡೆ ಆಗುತ್ತೆ. ಆದರೆ ಒಂದೇ ಸರಿ ಒಂದೇ ದಿನ ಎಲ್ಲರಿಗೂ ಸಹ ಬರೋದಿಲ್ಲ, ಹಂತ ಹಂತವಾಗಿ ಹಾಕ್ತಾರೆ. ಇನ್ನು ತುಂಬಾ ಜನರಿಗೆ ಹದಿನೇಳನೇ ಕಂತಿನ ಹಣ ಬಾಕಿ ಇದೆ, ಅದು ಬೇಗ ಹಾಕ್ಲಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಹತ್ರ ನಮ್ಮ ಚಾನಲ್ ಪರವಾಗಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಂತೀವಿ. ಇನ್ನು ಕೆಲವು ಜಿಲ್ಲೆಯವರಿಗೆ ಹದಿನೇಳನೇ ಕಂತಿನ ಹಣನೇ ಬಿಡುಗಡೆ ಮಾಡಿಲ್ಲ. ಮೈಸೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಮಂಗಳೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಚಾಮರಾಜನಗರ ಈ ಜಿಲ್ಲೆಯವ್ರಿಗೆ ಹದಿನೇಳನೇ ಕಂತಿನ ಹಣನೇ ಬಿಡುಗಡೆ ಆಗಿಲ್ಲ. ಸೊ ಆಗ್ಲೇನೆ ಮೇಡಮ್ ಅವರು ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣವನ್ನು ಹಾಕ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಫಸ್ಟ್ ಯಾವ ಯಾವ ಜಿಲ್ಲೆಯವ್ರಿಗೆ ಬಾಕಿ ಇದೆ ಅದನ್ನ ದಯವಿಟ್ಟು ಅವ್ರು ಹಾಕಿ, ನಂತರ ಬೇರೆ ಕಂತಿನ ಹಣ ಏನು ಬಾಕಿ ಇದೆ ಅಂದರೆ ಜನವರಿ ಫೆಬ್ರವರಿದು ಅದು ಹಾಕ್ಲಿ. ಈ ಹಿಂದೆ ಬಾಕಿ ಇದ್ದಂಥವ್ರಿಗೆ ಮೊದಲು ಕ್ಲಿಯರ್ ಮಾಡಿಬಿಟ್ಟು ನೆಕ್ಸ್ಟ್ ಹಾಕಿದ್ರೆ ತುಂಬ ಒಳ್ಳೆಯದು. ಸೊ ಯಾಕಂದರೆ ಬಾಕಿ ಇದ್ದಂಥವ್ರಿಗೆ ಹಾಗೆ ಉಳಿದೋಗುತ್ತೆ. ಹಾಗಾಗಿ ಮೇಡಮ್ ಅವ್ರ ಹತ್ರ ಏನು ರಿಕ್ವೆಸ್ಟ್ ಮಾಡ್ಕೊತೀನಪ್ಪ ಅಂತಂದರೆ, ಈಗಾಗಲೇ ಯಾರಿಗೆಲ್ಲ ಬಾಕಿ ಇದೆ, ಯಾವ ಯಾವ ಜಿಲ್ಲೆಯವ್ರಿಗೆ ಹದಿನೇಳನೇ ಕಂತಿನ ಹಣ ಬಂದಿಲ್ಲ, ದಯವಿಟ್ಟು ಅವ್ರಿಗೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಇಷ್ಟು ಹದಿನೆಂಟನೇ ಕಂತಿನ ಹಣವನ್ನು ಹಾಕಿ ಮೇಡಮ್. ಯಾಕಂದರೆ ತುಂಬ ಜನರು ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಸೊ ಯಾವ ಯಾವ ಜಿಲ್ಲೆಯವ್ರಿಗೆ ಇನ್ನೂ ನೀವು ಹದಿನೇಳನೇ ಕಂತಿನ ಹಣವನ್ನು ಹಾಕಿಲ್ವೋ ಅಂಥವ್ರಿಗೆ ದಯಮಾಡಿ ಹಾಕಿ ಮೇಡಮ್. ಸೊ ಮಾರ್ಚ್ ಮೂವತ್ತೊಂದು ಅಕಾಡೆಮಿಕ್ ಇಯರು ಎಂಡ್ ಆಗೋದ್ರಿಂದ ಸೊ ಮಾರ್ಚ್ ಮೂವತ್ತೊಂದೊಳಗಡೆ ಎಲ್ಲ ಜಿಲ್ಲೆಯವ್ರಿಗೂ ಏನು ಬಾಕಿ ಇದೆ ಆ ಜಿಲ್ಲೆಯವ್ರಿಗೆ ಹಾಕ್ಬೋದು ಅಂತ ನನಗನ್ಸುತ್ತೆ. ಸೊ ಕಾದು ನೋಡಬೇಕಾಗುತ್ತೆ. ಹಾಗಾಗಿ ಯಾರಿಗೆಲ್ಲ ಇನ್ನೂ ಹದಿನಾರು ಕಂತು ಆಗಿರ್ಬೋದು, ಹದಿನೇಳನೇ ಕಂತಿನ ಹಣ ಆಗಿರ್ಬೋದು, ಯಾರಿಗೆಲ್ಲ ಬಂದಿಲ್ವೋ ಅಂಥವರೆಲ್ಲ ಕಮೆಂಟ್ ಮಾಡಿ ಸ್ನೇಹಿತರೆ. ಆಗ ಗೊತ್ತಾಗುತ್ತೆ. ಸರ್ಕಾರ ಏನಾದರೂ ಈ ಒಂದು ಮೆಸೇಜನ್ನು ನೋಡಿದ್ರೆ ಸರ್ಕಾರಕ್ಕೂ ಗೊತ್ತಾಗುತ್ತೆ ಎಷ್ಟು ಜನರಿಗೆ ಆಗಬೇಕಾಗಿದೆ, ಯಾವ ಯಾವ ಜಿಲ್ಲೆಯವ್ರಿಗೆ ಆಗಬೇಕಾಗಿದೆ ಅಂತ ಸರ್ಕಾರದ ಗಮನಕ್ಕೂ ಸಹ ಬಂದರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಕಂತಿನ ಹಣ ಏನು ಬಿಡುಗಡೆ ಮಾಡ್ತಾರೆ, ಹದಿನೆಂಟು ಆಗಿರ್ಬೋದು, ಹತ್ತೊಂಬತ್ತು ಆಗಿರ್ಬೋದು, ಒಂದು ಡೇಟನ್ನು ಫಿಕ್ಸ್ ಮಾಡಿಬಿಟ್ಟು ಆ ಡೇಟ್ ಒಳಗಡೆ ಎಲ್ಲರಿಗೂ ತಲುಪೋ ರೀತಿಯಾಗಿ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಕೆಲವ್ರಿಗೆ ಬಂದಿರುತ್ತೆ, ಕೆಲವ್ರಿಗೆ ಬಂದಿರೋದಿಲ್ಲ. ಬರದೇ ಇರ್ತಕ್ಕಂಥವ್ರಿಗೆ ತುಂಬ ಬೇಸರವಾಗುತ್ತೆ, ನಮ್ಗೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಹಾಗಾಗಿ ಏನೆಲ್ಲ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಾಕಿ ಇದೆ, ಅದನ್ನು ಪೂರ್ತಿಯಾಗಿ ಕ್ಲಿಯರ್ ಮಾಡಿದ್ಮೇಲೆ ನೆಕ್ಸ್ಟು ಜನವರಿ ನಂತರ ಫೆಬ್ರವರಿ ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕಿದ್ರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಏಪ್ರಿಲ್ ತಿಂಗಳಲ್ಲಿ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ ಸ್ನೇಹಿತರೆ.